ಹುನಗುಂದ ಪಟ್ಟಣದ ಸಾಹಿತಿ, ರಂಗಕಲಾವಿದ ಹಾಗೂ ಲೇಖಕ ಎಸ್ಕೆ ಕೊನೆಸಾಗರ ಅವರಿಗೆ ಸೂಳೇಭಾವಿಯ ಗುಬ್ಬಿ ವೀರಣ್ಣ ಪ್ರಶಸ್ತಿ ಪುರಸ್ಕೃತ ಪಿ ಬಿ ಧುತ್ತರಗಿ ಟ್ರಸ್ಟನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಪ್ರಯುಕ್ತ ಹುನಗುಂದ ತಾಲೂಕಾ ಲೇಖಕರ ಬಳಗ ಹೊನ್ನಕುಸುಮ ಸಾಹಿತ್ಯ ವೇದಿಕೆ ಎಸ್ಕೆ ಕೊನೆಸಾಗರ ಅವರನ್ನು ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ doctor S R Golagonda, doctor M B Onti, Jagadish Hadimani, S S Daragada, Shivu Angadi, Siddalingappa Bilagi, Mahantesha Math, Vyasatirtha Joshi, M D Chittaragi, Shrimati Daneshwari Sarangamath, B S Bannetti, Shrimati S F Chinnapura, Sharanappa Hulageri, Channappa Tumbagi, Shrimati B Y Madivalar, Shrimati S H Mukkannavar ಪಾಲ್ಗೊಂಡಿದ್ದರು. Honnadhwani Kannada news, Hungund.
ಎಲ್ಲ ಲೇಖಕರು ಒಟ್ಟುಗೂಡಿ ಕರ್ನಾಟಕ ಸರ್ಕಾರದಿಂದ ಪಿ ಬಿ ಧುತ್ತರಗಿ ಟ್ರಸ್ಟ್ಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಹುನಗುಂದದ ಹಿರಿಯ ಲೇಖಕರು, ರಂಗ ಸಂಘಟಕರು, ಕರ್ನಾಟಕ ನಾಟಕ ಅಕಾಡೆಮಿಯ ಮಾಜಿ ಸದಸ್ಯರು ಆದಂಥ ಶ್ರೀ ಎಸ್ ಕೆ ಕೊನೆಸಾಗರ್ ಅವರು ಆ ಟ್ರಸ್ಟಿನ ಮೊದಲ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾವೆಲ್ಲ ಗೆಳೆಯರ ಬಳಗ ಮತ್ತು ಲೇಖಕರ ಬಳಗ, ಹುನಗುಂದ ತಾಲೂಕಿನ ಎಲ್ಲ ಸಾಹಿತಿಗಳ ಪರವಾಗಿ ನಾವು ಇವತ್ತು ಅಭಿನಂದನಾ ಸಮಾರಂಭವನ್ನು ಇಟ್ಟುಕೊಂಡಿದ್ದೇವೆ. ಅದೆಲ್ಲ ನಮ್ಮ ಹುನಗುಂದ ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ ಒಂದು ಹೆಮ್ಮೆಯ ವಿಚಾರ. ಯಾಕಂತಂದರೆ ಒಂದು ಟ್ರಸ್ಟು, ಆ ಟ್ರಸ್ಟಿನ ಮೂಲಕ ಆಗ್ತಕ್ಕಂಥ ಚಟುವಟಿಕೆಗಳು ಸಮರ್ಥ ವ್ಯಕ್ತಿಗಳಿದ್ದಾಗ ಮಾತ್ರ ಆ ಚಟುವಟಿಕೆಗಳು ಸಾಗ್ತಾವು. ಅವರ ಒಂದು ಅಧ್ಯಕ್ಷರ ಅವಧಿಯಲ್ಲಿ ಪಿ ಬಿ ಧುತ್ತರಗಿಯವರ ಏನು ಚಟುವಟಿಕೆಗಳು ಮಾಡಬೇಕಲ್ಲ ಅವು ಆಗಲಿ ಅಂತ ಆಶಿಸುತ್ತಾ ಅವರಿಗೆ ನಾವೆಲ್ಲ ಬಳಗದ ಪರವಾಗಿ, ಶಿಕ್ಷಕರ ಪರವಾಗಿ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಸಾಹಿತ್ಯದ ಬಳಗದಲ್ಲಿ ಅತ್ಯಂತ ಹಿರಿಯರು, ಕ್ರಿಯಾಶೀಲರು ಆಗಿರ್ತಕ್ಕಂತಹ ಎಸ್ ಕೆ ಕೊನೆಸಾಗರ್ ಸರ್ ಅವರಿಗೆ ಈ ಪಿ ಬಿ ಧುತ್ತರಗಿ ಟ್ರಸ್ಟ್ನ ಅಧ್ಯಕ್ಷತೆಯ ಒಂದು ಅವಕಾಶ, ಒಂದು ಸುಯೋಗ ಒದಗಿ ಬಂದಿದೆ. ಇದೆಲ್ಲ ನೋಡಿ ನಮಗೆಲ್ಲರಿಗೂ ಒಂದು ಹೆಮ್ಮೆ, ಸಂತೋಷ ಆಗಿದೆ. ಅವರ ಒಂದು ಅಧಿಕಾರ ಅವಧಿಯಲ್ಲಿ ಈ ರಂಗ ಇದಕ್ಕೆ ಒಳ್ಳೆಯ ಅವಕಾಶಗಳು, ಆಯ್ಕೆಗಳು ಸಿಗಲಿ, ಇನ್ನಷ್ಟು ನಮ್ಮ ತಾಲೂಕಿಗೆ ಹೆಚ್ಚು ಹೆಚ್ಚಿನ ಒಂದು ಪ್ರೋತ್ಸಾಹ ಸಿಗಲಿ ಅಂತ ತಿಳ್ಕೊಂಡು ನಾವೆಲ್ಲ ಇಲ್ಲಿ ಏನು ಸೇರಿದ್ದೇವಲ್ಲ ಲೇಖಕರ ಬಳಗ ಹೃದಯಾರೆ ಅವರಿಗೆ ಹಾರೈಸ್ತಾ ಇದ್ದೇವೆ.
ಸರ್.
ಹೊನ್ನ ಕುಸುಮ ಸಾಹಿತ್ಯ ವೇದಿಕೆಯ ಸ್ನೇಹಿತರು, ನನ್ನೆಲ್ಲ ಆತ್ಮೀಯ ಅಧ್ಯಾಪಕ ಬಳಗ, ತುರ್ತಾಗಿ ಒಂದು ಅಭಿನಂದನೆ ಅಥವಾ ಸತ್ಕಾರ ಕಾರ್ಯಕ್ರಮ ಏರ್ಪಡಿಸಿದ್ದಕ್ಕೆ ನಾನು ಮೊದಲನೇದಾಗಿ ಅವರೆಲ್ಲರಿಗೂ ಧನ್ಯತೆಯಿಂದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಈ ಧುತ್ತರಗಿ ಟ್ರಸ್ಟಿಗೆ ನಾನು ಸರ್ಕಾರದಿಂದ ನೇಮಕಗೊಂಡಾಗ ಬಹಳ ಸಂತೋಷ ಅನ್ನಿಸ್ತು. ಜೊತೆಗೆ ದೊಡ್ಡ ಕಾರ್ಯಭಾರ ನನ್ನ ಹೆಗಲಿಗೆ ಬಿತ್ತು ಅಂತೇಳಿ ನಾನು ತಿಳ್ಕೊಂಡೆ. ರಾಜ್ಯದ ಇಪ್ಪತ್ತೊಂದು ಸಾಂಸ್ಕೃತಿಕ ಟ್ರಸ್ಟ್ಗಳಲ್ಲಿ ಇದು ಒಂದು ಟ್ರಸ್ಟು ನಮ್ಮ ಜಿಲ್ಲೆಯಲ್ಲಿ, ಅದು ಹುನಗುಂದ ತಾಲೂಕಿನ ಸೂಳೇಭಾವಿಯ ಖ್ಯಾತ ನಾಟಕಕಾರರು ಕವಿಗಳಾಗಿದ್ದಂಥ ಪಿ ಬಿ ಧುತ್ತರಗಿ ಅವರ ಹೆಸರಿನಲ್ಲಿರುವಂಥ ಈ ಟ್ರಸ್ಟಿನ ಕಾರ್ಯ ಬಹಳ ದೊಡ್ಡದು. ನಾವು ಮೊನ್ನೆ ದಿವಸ ಶುಕ್ರವಾರ ಪದಗ್ರಹಣ ಮಾಡಿದಾಗ ಹೇಳಿದರು, ಇಲಾಖೆ ಏನು ಹೇಳ್ತು, ಇಷ್ಟು ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳು ಇದರ ಅಧ್ಯಕ್ಷತೆ ವಹಿಸ್ತಿದ್ರು, ಜವಾಬ್ದಾರಿ ಅವ್ರದ್ದಿರ್ತಿತ್ತು, ಈಗ ತಾವಾಗಿದ್ದೀರಿ, ತಾವು ಧುತ್ತರಗಿ ಅವರನ್ನು ಗಮನಿಸಿಕೊಂಡೇ ಇಡೀ ರಾಜ್ಯಾದ್ಯಂತ ಅವರ ನಾಟಕ ಕೃತಿಗಳ ಬಗ್ಗೆ, ಪ್ರದರ್ಶನಗಳ ಬಗ್ಗೆ, ವೈಚಾರಿಕ ವಿಚಾರಗಳ ಬಗ್ಗೆ ನೀವು ಸಂಘಟನೆ ಮಾಡಬೇಕು ಅಂತ ಹೇಳಿದಾಗ ನಮ್ಮ ಮನಸ್ಸ ಒಪ್ಪಿಕೊಂಡು ಪದಗ್ರಹಣ ಮಾಡಿದೆ. ನಿಮ್ಮೆಲ್ಲರ ಸಹಕಾರ ಮುಂದಿನ ಮೂರು ವರ್ಷದವರೆಗೆ ಅದು ನಮ್ಮ ಜಿಲ್ಲೆಯಲ್ಲಿ ಆಗಿರಬಹುದು ಅಥವಾ ದೂರದ ಕೋಲಾರ, ಮಂಗಳೂರು. ನನ್ನ ಆಸೆಯನ್ನು ದುತ್ತರಗಿಯವರನ್ನು ಕೇವಲ ಹುನಗುಂದ, ಬಾಗಲಕೋಟೆ ಜಿಲ್ಲೆಗೆ ಸೀಮಿತಗೊಳಿಸೋದಲ್ಲ. ನಾನು ದುತ್ತರಗಿಯವರ ತೀವ್ರ ಒಡನಾಡಿ. ನಾನೊಂದು ಗ್ರೂಪ್ನಲ್ಲಿ ಒಂದು ಫೋಟೋ ಹಾಕಿದ್ದೆ. ಧುತ್ತರಗಿ ಅವರನ್ನು ನಾನು ರಾಜ್ಕುಮಾರ್ ತೀರಿದಾಗ ಸಂದರ್ಶನಕ್ಕೆ ಹೋದಾಗ ಹೇಳಿದ್ದೆ, ಕವಿಗಳೇ ನೀವು ಹೇಗೆ ರಾಜ್ಕುಮಾರ್ ಜೊತೆ ಒಡನಾಟಿತ್ತು ಅಂದಾಗ ಸುಮಾರು ಎರಡು ಗಂಟೆ ಹೊತ್ತು ಅವ್ರ ಮನೆಯಲ್ಲಿ ಕಳೆದೆ. ತದನಂತರದಲ್ಲಿ ರಾಜನಮನ ಅನ್ನುವಾಗ ಧುತ್ತರಗಿ ಅವರನ್ನು ನಾನು ಕರ್ಕೊಂಡು ಹೋಗಿದ್ದೆ. ನಿಮಗೆ ಅವರನ್ನು ನಾನು ಯಾವಾಗಲಿಂದ ಬಲ್ಲೆ ಅಂದರೆ ಎಂಬತ್ನಾಲ್ಕರಿಂದ ಬಲ್ಲೆ. ಅವರು ನಾಗೂರಿನಲ್ಲಿ ಕ್ಯಾಂಪ್ ಮಾಡಿದಾಗ ನಾನು ಅವರಿಗೆ ಸಹಾಯ ಮಾಡಲಿಕ್ಕಾಗಿ ಅವ್ರ ಜೊತೆ ಅಡ್ಡಾಡಿದ್ದೆ. ಅವರಿಗೆ ಕೊನೆಯದಾಗಿ ಅವರು ನನ್ನ ಮನೆಗೆ ಬಂದಾಗ ಇದೇ ಮನೆಗೆ ಬಂದಿದ್ದರು. ಒಂದು ಮಾತು ಹೇಳಿದರು, ಅಧ್ಯಕ್ಷ ನನಗೆ ದುತ್ ಗುಬ್ಬಿ ವೀರಣ್ಣ ಪ್ರಶಸ್ತಿ ಬೇಕು ಅಂತ ಹೇಳಿದರು. ಅಂದಾಗ ವಿಚಿತ್ರ ಕವಿಗಳೇ ಭಾಳ ಕಷ್ಟ ಅಂತಂದೆ. ನೀ ಪ್ರಯತ್ನ ಮಾಡು ಅಂದರು. ನಾವು ಪ್ರಯತ್ನ ಮಾಡಿದೆವು. ಅಂದಿನ ಸರ್ಕಾರದಲ್ಲಿ ನನ್ನ ನಮ್ಮ ತಾಲೂಕಿನ ಮಾನ್ಯ ಶಾಸಕರು, ಮಂತ್ರಿಗಳಾದಂಥ ಕಾಶಪ್ಪನವ್ರ ಸಾಹೇಬರು, ಎಸ್ ಆರ್ ಕಾಶಪ್ಪನವ್ರ ಸಾಹೇಬರು ಮುಖ್ಯಮಂತ್ರಿಗಳಿಗೆ ಮನವೊಲಿಸಿ ಈ ಸಲ ಅದನ್ನು ಧುತ್ತರಗಿ ಅವ್ರಿಗೆ ಕೊಡಬೇಕು ಅಂತಂದಾಗ ಆ ವರ್ಷ ಬಂತು. ಆ ಅಷ್ಟು ಕೃತಜ್ಞತಾ ಭಾವದಿಂದ ಅವರನ್ನು ನಾನು ಕಂಡಿದ್ದೆ. ಅಂಥ ದೊಡ್ಡ ಕವಿಗಳ ದೊಡ್ಡ ನಾಟಕಕಾರರ ಅವರ ಸೇವೆ, ಅವರ ಸಾಹಿತ್ಯ, ನಾಟಕ, ಅವರ ಕುರಿತಾದಂಥ ವಿಚಾರ ಸಂಕಿರಣಗಳನ್ನು ಏರ್ಪಡಿಸುವ, ಹೊರರಾಜ್ಯಗಳಲ್ಲಿ ನಾಟಕೋತ್ಸವ ಸಂಘಟಿಸುವ ಎಲ್ಲ ಆಲೋಚನೆ ನನ್ನೆಲ್ಲ ಗೌರವಾನ್ವಿತ ನನ್ನ ಸದಸ್ಯರೊಂದಿಗೆ ಕೂಡಿ ಕೆಲಸ ಮಾಡ್ತೇನೆ. ಇಲಾಖೆ ಹೇಳಿದಂಥ ನಿಯಮದಂತೆ ನಾನು ಟ್ರಸ್ಟನ್ನು ನಡೆಸ್ಕೊಂಡು ಹೋಗ್ತೇನೆ. ನೀವು ತಾವೂರಿನವರಾಗಿ ಯಾವಾಗಲೂ ನನ್ನ ಜೊತೆ ಯಾವಾಗಲೂ ನನ್ನ ಜೊತೆ ಇರ್ರಿ. ಲೇಖಕ ಬಳಗ, ನೀವು ನನ್ನ ಬೆಂಬಲಕ್ಕಿರ್ರಿ, ನಿಮ್ಮ ಜೊತೆ ನಾ ಇರುವೆ. ನಿಮ್ಮ ಈ ಸನ್ಮಾನ, ಈ ಅಭಿನಂದನೆಯನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ಎಲ್ಲರಿಗೂ ಧನ್ಯವಾದ.
ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮವರು ಹಿರಿಯ ಲೇಖಕರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀಯುತ ಎಸ್ ಕೆ ಕೊನಸಾಗರ್ ಸರ್ಗೆ ತಾವೆಲ್ಲರೂ ಬಂದು ಗೌರವಪೂರ್ವಕವಾಗಿ ಸತ್ಕರಿಸಿದ್ದಕ್ಕಾಗಿ ತಮಗೆಲ್ರಿಗೂ ಕೂಡ ಸರ್ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ತಾವೆಲ್ಲರೂ ತಮಗೆ ಮೇಡಮ್ ಅವರು ಉಪಹಾರದ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಅಲ್ಪೋಪಹಾರದ ವ್ಯವಸ್ಥೆಯನ್ನು, ಅದನ್ನು ಸ್ವೀಕರಿಸಬೇಕು. ಹಾಗೆ ಸರ್ ಹೇಳಿದಂತೆ ಅವರು ಹಿಂದೆನೂ ಕೂಡ ನಾಟಕ ಅಕಾಡೆಮಿಗೆ ಸದಸ್ಯರಾದಾಗ ನನ್ನ ಮತ್ತು ಶ್ರೀಮತಿ ಲಲಿತಾ ಹೊಸಪೇಟೆ ಮೇಡಮ್ ಅವ್ರನ್ನ ಇಬ್ಬರನ್ನೂ ಕೂಡ ನಾಟಕ ರಚನಾ ಕಮ್ಮಟಕ್ಕೆ ಕರೆದುಕೊಂಡು ಹೋಗಿದ್ರು ಸರ್ಕಾರದಿಂದ. ಅದಕ್ಕಾಗಿ ನಾಟಕ ರಚನೆಯನ್ನು ಮಾಡ್ತಕ್ಕಂಥ ಆಸಕ್ತ ನಾಟಕಕಾರ ಯಾರಿದ್ರೆ ಅದನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು, ಅರ್ಜಿ ಹಾಕ್ಬೇಕಂತ ಹೇಳಿದಾಗ ನಾವು ಮೇಡಮ್ ಅವ್ರು ಇಬ್ಬರು ಹಾಕಿದ್ವಿ. ಅಂಥ ಒಂದು ಸುವರ್ಣ ಅವಕಾಶವನ್ನು ಅವ್ರು ಕಾಲಾವಧಿಯಲ್ಲಿ ಕೊಟ್ಟರು. ಕೊಟ್ಟು ಅದನ್ನು ಸಂಪೂರ್ಣವಾಗಿ ನಾನು ಅದನ್ನು ಉಪಯೋಗ ಪಡ್ಕೊಂಡೆ. ನಂದದೊಂದು ನಾಟಕ ಇಡೀ ರಾಜ್ಯ ಮಟ್ಟದಲ್ಲಿ ಧ್ರುವತಾರೆ ಅಂತಕ್ಕಂಥ ನಾಟಕ ಕರ್ನಾಟಕ ನಾಟಕ ಅಕಾಡೆಮಿಯಿಂದ ಪ್ರಕಟವಾಯಿತು. ಉಮಾಶ್ರೀ ಮೇಡಮ್ ಅವರು ಮತ್ತು ಒಂದು ರಂಗ ಸಮಾವೇಶವೇ ಧಾರವಾಡದಲ್ಲಿ ನಡೀತು. ಅಲ್ಲಿ ಸುಮಾರು ಹತ್ತು ಸಾವಿರ ರೂಪಾಯಿ ನಗದು ಕೊಟ್ಟು ನನ್ನ ನಾಟಕವನ್ನು ಅಕಾಡೆಮಿ ಪ್ರಕಟ ಮಾಡಿದೆ. ಅದೆಲ್ಲ ಅಷ್ಟು ಸಮರ್ಪಣಾ ಭಾವ ಸರ್ ಅಂತಲ್ಲಿ ಐತೆ ಅದು. ಹಾಗಾಗಿ ನಾವೆಲ್ಲರೂ ಇಲ್ಲೇ, ನಾನು ಯಾಕೆ ಈ ಮಾತು ಹೇಳಬೇಕು ಅಂದ್ಕೊಂಡೆ ಬಂತು ಅಂತ ಹೇಳಿದರೆ, ನಾವೆಲ್ಲರೂ ಗುರುತಿಸ್ಕೊಂಡೋರಿದ್ದೀವಿ. ಅಂಥ ಕೆಲಸವನ್ನು ಮಾಡೋದಕ್ಕೆ ನಮ್ಮಲ್ಲಿ ಅರ್ಹತೆ ಇದೆ. ಅದಕ್ಕೆ ಇವತ್ತಿನ ದಿನಮಾನದಲ್ಲಿ ಬೆನ್ನೆಲುಬು ಬೇಕು. ಸರ್ ರಾಜ್ಯ ಮಟ್ಟದಲ್ಲೇ ಮಾಡುವಂತಹ ಕಾರ್ಯಕ್ರಮ ಆಗಲಿ, ನಾವೆಲ್ಲರೂ ಅದರಲ್ಲಿ ಭಾಗವಹಿಸೋಣ ಅಂತ ಹೇಳಿ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸಿ ನಮಸ್ಕಾರಗಳು.